ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕೆಮ್ಮು, ಶೀತ, ನೆಗಡಿ ಬಂದಾಗ ಮನೆಯಲ್ಲೇ ಸುಲಭವಾಗಿ ಕಷಾಯ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಎರಡು ಥರದ ಕಷಾಯ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮೆಣಸು, ತುಳಸಿ ಎಲೆ ಸ್ವಲ್ಪ, ಚಕ್ಕೆ, ಲವಂಗ, ಶುಂಠಿ, ಅರಿಶಿನ, ಸ್ವಲ್ಪ ಒಣದ್ರಾಕ್ಷಿ ತಗೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ನೀರು ಕುದಿಸ್ಕೊಂಡು ಹಾಕ್ಕೊಳ್ಬೇಕು. ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು ಇದನ್ನು. ಇವಾಗ ಕುದಿಸ್ಕೊಂಡಿರೋದನ್ನು ಶೋಧಿಸ್ಕೊಳ್ತೀನಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಬೋದು ಕಷಾಯ. ಈಗ ಇನ್ನೊಂದು ಕಷಾಯ ತೋರಿಸ್ತಾ ಇದ್ದೀನಿ. ಸ್ವಲ್ಪ ವೀಳ್ಯದೆಲೆ, ತುಳಸಿ ಎಲೆ, ಜೀರಿಗೆ, ಮೆಣಸು, ಶುಂಠಿ, ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲಿ ಐದಾರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದನ್ನು ಈಗ ಶೋಧಿಸ್ಕೊಳ್ಬೇಕು. ಸುಲಭವಾಗಿ ಎರಡು ಥರದ ಕಷಾಯ ಹೇಗೆ ಮಾಡೋದಂತ ನೋಡಿದ್ರಲ್ಲ. ಇದನ್ನು ಚಿಕ್ಕ ಮಕ್ಕಳಿಗೂ ಸಹ ಕೊಡ್ಬೋದು, ದೊಡ್ಡವ್ರಿಗೂ ಕುಡಿಬೋದು. ವಾರದಲ್ಲಿ ಎರಡು ದಿವಸ ಕುಡಿದ್ರೆ ಗಂಟ್ಲು, ಕೆಮ್ಮು, ಕಫ ಎಲ್ಲನೂ ಕಡಿಮೆ ಆಗುತ್ತೆ. ಈ ಕಷಾಯ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.